ಇದೇ ರಾಮನಾಮ ಪರಮ ಪೂಜ್ಯ ನಾಮ, ಪರಮಾತ್ಮ ಧ್ಯಾನ ಶ್ರೀರಾಮ ರಾಮ, ಪರಮಾತ್ಮ ಧ್ಯಾನ ಶ್ರೀರಾಮ.
Hi friends.
ಗೊತ್ತಾಗಿರ್ಬೋದು ನಾವು ಯಾವ ವಿಷಯ ಮಾತಾಡ್ತಾ ಇದ್ದೇವೆ ಅಂತ ಇವತ್ತು. ಇದೇ ಜಾನ್ವರಿ ಇಪ್ಪತ್ತೆರಡನೇ ತಾರೀಕಿನಂದು ಅಯೋಧ್ಯೆಯಲ್ಲಿ ಬಾಲರಾಮನ ನೂತನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇದೆಲ್ಲ ಹಿಂದೂಗಳು ಖುಷಿ ಪಡುವಂಥ ವಿಚಾರ. ಈ ಸಂದರ್ಭದಲ್ಲಿ ಹಿಂದೂಗಳಿಗೆ ರಾಮನ ಒಂದು ಆಶೀರ್ವಾದದ ಆ ನಮಗೆಲ್ರಿಗೂ ಸಿಗಬೇಕು ಅಂತ ಕೇಂದ್ರ ಸರ್ಕಾರ ಬೇರೆ ಬೇರೆ ಯೋಜನೆಗಳನ್ನು ಆಯೋಜಿಸಿದೆ. ಅದರಲ್ಲಿ ಒಂದು ಏನಂದರೆ ರಾಮ ಮಂದಿರ, ರಾಮನ ಅಕ್ಷತೆ. ರಾಮನ ಅಕ್ಷತೆ ಎಲ್ಲ ಹಿಂದೂ ಮನೆಗೂ ತಲುಪಬೇಕು ಅಂತ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಅದೇ ರೀತಿ ನಮಗೆ ಕೂಡ, ಅದು ಕೂಡ ಜಾನ್ವರಿ ಫಸ್ಟಿಗೆ ನಮಗೆ ನೋಡಿ ತೋರಿಸಿ ರಾಮನ ರಾಮನ ಅಕ್ಷತೆ ನಮಗೆ ಸಿಕ್ಕಿದೆ ನೋಡಿ, ಕಾಣ್ತಾ ಇರ್ಬೋದು ನೋಡಿ, ಕಾಣ್ತಾ ಉಂಟಲ್ಲ, ರಾಮನ ಅಕ್ಷತೆ ಸಿಕ್ಕಿದೆ.
ಜೈ ಶ್ರೀರಾಮ್. ಕಾಣ್ತೇನೆ.
ಅದು ಕೂಡ ಜಾನ್ವರಿ ಫಸ್ಟ್ ನಮಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ನಾನು ನಾವು ಏನು ಟ್ವೆಂಟಿ ಫೋರ್ನಲ್ಲಿ ನಮಗೆಲ್ಲನೂ ಒಳ್ಳೆಯದಾಗ್ತದೆ ಅಂತ ನೆನೆಸ್ಕೊಂಡಿದ್ದೇವೆ. ಯಾಕಂದರೆ ಅಂದರೆ ಇಲ್ಲಿನ ಕಾರ್ಪೊರೇಟ್ ಅವರು ಬಂದು ನಮಗೆ ಈ ಅಕ್ಷತೆಯನ್ನು ಕೊಟ್ಟು ಹೋಗಿದ್ದಾರೆ. ಹಾಗೆಯೇ ಜಾನ್ವರಿ ಇಪ್ಪತ್ತೆರಡನೇ ತಾರೀಕು ನಮ್ಮ ಇಲ್ಲೇ ಭಗವತಿ ಟೆಂಪಲ್ ಇದೆ, ಅಲ್ಲಿ ಬೆಳಗ್ಗೆಯಿಂದ ಪೂಜೆ, ಭಜನೆ ಪೂಜೆ ಕಾರ್ಯಕ್ರಮ ಎಲ್ಲ ಉಂಟು. ಅಲ್ಲಿ ಎಲ್ ಎಲ್ಲರೂ ಬರಬೇಕು ಹಾಗೆ ಹೇಳಿದ್ದಾರೆ. ಖಂಡಿತ ನಾವು ಹೋಗ್ತೇವೆ. ಹಾಗೆ ಮನೆಯಲ್ಲಿ ರಾತ್ರಿ ಹೊತ್ತಲ್ಲಿ ಇಪ್ಪತ್ತೆರಡನೇ ತಾರೀಕಿನಂದು ದೀಪಾವಳಿಗೆ ನಾವು ಹೇಗೆಲ್ಲ ದೀಪ ಎಲ್ಲ ಹೊತ್ತಿಸಿ ಖುಷಿ ಪಡ್ತೇವೋ ಅದೇ ರೀತಿ ಎಲ್ಲರೂ ಮಾಡಬೇಕು ಅಂತ ಹೇಳಿದ್ದಾರೆ. ಖಂಡಿತ ನಾವು ಮಾಡ್ತೇವೆ. ಹಾಗೆ ಎಲ್ಲರೂ ನೀವೆಲ್ಲರೂ ಹಿಂದೂಗಳೆಲ್ಲರೂ ಮಾಡಿ ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಇದನ್ನು ಕೂಡ ನಾವು ಒಂದು ದೀಪಾವಳಿಯನ್ನು ಹೇಗೆ ನಾವು ಆಚರಿಸಿ ಸಂಭ್ರಮ ಪಡ್ತೇವೋ ಅದೇ ರೀತಿ ಇದನ್ನು ಕೂಡ ಒಂದು ಹಬ್ಬದ ಹಬ್ಬದ ಹಾಗೆ ಆಚರಿಸುವ ನಾವೆಲ್ಲರೂ ಸೇರಿ. ಖಂಡಿತ ಅಲ್ಲ, ನಾವು ಮಾಡ್ತೇವಲ್ಲ, ಖಂಡಿತ.
ಪಟಾಕಿ ಎಲ್ಲ ತರ್ಲಿಕ್ಕೆ
ನಾ ಪಟಾಕಿ ಎಲ್ಲ ಇದು ಮಾಡಲಿಕ್ಕಿಲ್ಲ ಋತ್ವ, ಪಟಾಕಿ ಎಲ್ಲ ಅಥವಾ ಪಟಾಕಿ ಹಾಗೆ ಕೆಲವೆಲ್ಲ ಅದರಲ್ಲಿ ಹೇಳಿದ್ದಾರೆ ಅವರು, ಪಟಾಕಿ ಆಗಲಿ ಅಥವಾ ಮೆರವಣಿಗೆ ಆಗಲಿ ಆ ಥರದ್ದು ಏನೂ ಇಲ್ಲ.
ಯಾಕೆ?
ದೇವಸ್ಥಾನದಲ್ಲಿ ಆ ಥರದ್ದೆಲ್ಲ ಒಂದು ಭಕ್ತಿಯಿಂದ ನಾವು ಅದನ್ನೆಲ್ಲ ಆಚರಿಸಬೇಕು ಅಂತ. ಹಾಗಾಗಿ ನಾವು ಭಕ್ತಿಯಿಂದ ಆ ದಿನ ತುಂಬ ದೇವಸ್ಥಾನಕ್ಕೆ ಹೋಗಿ, ಎಲ್ಲ ಕಡೆ ದೇವಸ್ಥಾನ, ಹೆಚ್ಚಿನ ದೇವಸ್ಥಾನದಲ್ಲಿ ಆ ದಿನ ಇರ್ತದೆ. ಸ್ಕೂಲಿಗೆ ಕೂಡ ರಜೆ ಇದೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ಅದರ ಬಗ್ಗೆ ನನಗೆ ಸರಿಯಾಗಿ. ಸ್ಕೂಲಿಗೆ ಎಲ್ಲಿಯಾದರೂ ರಜೆ ಇದ್ದರೆ ಖಂಡಿತ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗಿ, ಅವರಿಗೂ ಕೂಡ ಮಕ್ಕಳಿಗೆ ಕೂಡ ಆ ರಾಮನ ಬಗ್ಗೆ, ಎಲ್ಲ ದೇವರ ಬಗ್ಗೆ, ಆದರೂ ರಾಮನ ಬಗ್ಗೆ ಕೂಡ ಎಲ್ರಿಗೂ ಗೊತ್ತಾಗಬೇಕು ಮಕ್ಕಳಿಗೆ ಕೂಡ. ಹಾಗಾಗಿ ಹತ್ತಿರದ ದೇವಸ್ಥಾನ ಅಥವಾ ಎಲ್ಲಿ ಆ ದಿನ ರಾಮನ ಬಗ್ಗೆ, ಈ ಅಯೋಧ್ಯೆಯ ರಾಮ ಮಂದಿರದ ಬಗ್ಗೆ ಏನಾದರೂ ಪ್ರೋಗ್ರಾಮ್ ಇದ್ದರೆ ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ. ನಾವಂತೂ ಮಿಸ್ ಮಾಡ್ಕೊಳ್ಳೋದಿಲ್ಲ. ಆಯ್ತಲ್ಲ? ಹಾಗೆ ಆ ದಿನ ರಾಮ ರಾಮನ ಬಗ್ಗೆ ಜಪ ಮಂತ್ರ ಆ ಥರದ್ದೆಲ್ಲ ಮಾಡ್ಕೊಳ್ಬೇಕು.
ಮತ್ತೆ
ಮತ್ತು ಹನುಮಾನ್ ಚಾಲೀಸ್ ಕೂಡ ಓದಿದರೆ ಒಳ್ಳೆಯದು. ಈ ವಿಷಯನ ಹೇಳಲಿಕ್ಕೋಸ್ಕರ ನಾನು ಇವತ್ತು ನಾನಿವತ್ತು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಎಲ್ಲರೂ ಹೆಮ್ಮೆಯಿಂದ ಆ ದಿನವನ್ನು ಆಚರಿಸುವ ಹಬ್ಬದ ವಾತಾವರಣ ನಮ್ಮ ಇಂಡಿಯಾದಲ್ಲಿ ಪೂರ್ತಿ ಇರಲಿ. ಹೊರಗೆ ಹೊರಗೆ ಕೂಡ ಎಲ್ಲೆಲ್ಲ ಹಿಂದೂಗಳಿದ್ದಾರೆ ಅವರೆಲ್ಲರೂ ಕೂಡ ಇದನ್ನೊಂದು ದೊಡ್ಡ ಹಬ್ಬವಾಗಿ ಆಚರಿಸುವ. ನಾನು ನಾನು ಹೇಳಿದ ಮಾತಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ತುಂಬ ಖುಷಿ ಆಗ್ತದೆ, ತುಂಬ ಹೆಮ್ಮೆ ಆಗ್ತದೆ. ನಮ್ಮ ಮನೆಗೆ ಯಾವಾಗ ಆ ಮಂತ್ರಾಕ್ಷತೆ ಬಂತು, ಏನೋ ಒಂದು ಮನಸ್ಸಲ್ಲಿ ಅಥವಾ ಈ ಮನೇಲಿ ಪಾಸಿಟಿವ್ ಎನರ್ಜಿ ಬಂದಾಗೆ ಆಗಿದೆ. ತುಂಬ ಖುಷಿಯಾಗಿದೆ. ಎಲ್ಲನೂ ಈ ವರ್ಷ ನನಗೆ ನಮಗೆಲ್ಲ ಒಳ್ಳೆಯದಾಗ್ತದೆ ಅಂತ ನಂಬಿದ್ದೇವೆ. ಪ್ರಭು ಶ್ರೀರಾಮಚಂದ್ರನು ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ನಾವು ಬೇಡಿಕೊಳ್ತೇವೆ. ಇಷ್ಟೆಲ್ಲ ಹೇಳಲಿಕ್ಕೋಸ್ಕರ ನಾನು ನಾನು ಈ ವಿಡಿಯೋ ಮಾಡಿದ್ದು. ಎಲ್ಲರೂ ಮಾಡಿದ್ದು. ತುಂಬ thanks ನಮ್ಮ ಈ ವಿಡಿಯೋ ನೋಡ್ತಾ ಇರೋ ಇರುವವರು. ಮತ್ತು ಹಾಗೆ ಹೇಗಾದರೂ ಹೋಗಲಿಕ್ಕೆ ಇಷ್ಟ ಇದ್ದರೆ, ಹೋಗಬೇಕು ಅಂತ ಇರುವವರಿಗೆ ನಾನು ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ. ಮಂಗಳೂರಿಂದ ಎಷ್ಟು ಗಂಟೆಗೆ ಟ್ರೈನ್, ಎಷ್ಟು ಗಂಟೆಗೆ ಎಷ್ಟು ಯಾವಾಗ ರೀಚ್ ಆಗ್ತದೆ, ಆ ಥರದಲ್ಲಿ ಡೀಟೇಲ್ಸ್ ಹಾಕಿರ್ತೇನೆ. ಯಾರಾದರೂ ಹೋಗೋರಿದ್ದರೆ ಆ ಲಿಂಕನ್ನು ನೋಡಿ ಯೂಸ್ ಆಗ್ಬೋದು ಅಂತ ತಿಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಹಾಗೆ ನಮ್ಮ ಚಾನಲನ್ನು ಹೊಸದಾಗಿ ಯಾರಾದರೂ ನೋಡುವವರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.
ಆತ್ಮ ರಾಮ ಆನಂದರಮಣ, ಆತ್ಮ ರಾಮ.